ಎಲ್ಲರಿಗೂ ನಮಸ್ಕಾರ. ಈ ದಿನ ನಾನು ಶೇರ್ ಮಾಡ್ತಾ ಇರೋಂತಹ ವಿಡಿಯೋ ಇಡ್ಲಿಉಪ್ಪಿಟ್ಟು ಮಾಡೋದು ಹೇಗೆ ಅಂತ. ನನ್ನ ಚಾನಲ್ mysuru veg recipeಗೆ ಎಲ್ಲರಿಗೂ ಸ್ವಾಗತ. ಬನ್ನಿ ಹೇಗೆ ಮಾಡೋದು ನೋಡ್ಕೊಂಬರೋಣ. ತುಂಬ ಈಸಿಯಾಗಿ ಮಾಡ್ಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿ ಮೊದಲಿಗೆ ನಾನು ಸುಮಾರು ಮೀಡಿಯಮ್ ಸೈಜಿನ ಒಂದು 4-5 ಈರುಳ್ಳಿಯನ್ನು ಹೆಚ್ಚಿಟ್ಕೊಂಡಿದ್ದೀನಿ. ಸುಮಾರು 10-12 ಹಸಿಮೆಣಸಿನಕಾಯಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು ಎಲ್ಲವನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಗ್ಗರಣೆಗೆ ಎಣ್ಣೆ ಸುಮಾರು ಒಂದು ಸ್ವಲ್ಪ ಜಾಸ್ತಿ ಎಣ್ಣೆ ಹಾಕಬೇಕಾಗುತ್ತೆ. ಇಡ್ಲಿ ಉಪ್ಪಿಟ್ಟಾಗಿರೋದ್ರಿಂದ ಸ್ವಲ್ಪ ಎಣ್ಣೆ ಜಾಸ್ತಿನೇ ಹಾಕಬೇಕಾಗುತ್ತೆ. ಒಂದು 100 ml ಅಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಮತ್ತು ಸಾಸಿವೆ, ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಕಡಲೆಬೇಳೆ ಎಲ್ಲವನ್ನು ಹಾಕಿ ಕಡಲೆಬೇಳೆ ಬೆಂದ ನಂತರ ಅದಕ್ಕೆ ಹಸಿಮೆಣಸಿನಕಾಯಿ ಹಾಕ್ತಾಯಿದ್ದೇನೆ. ಹಸಿಮೆಣಸಿನ್ಕಾಯಿ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಆದ ನಂತರ ಈರುಳ್ಳಿಯನ್ನು ಹಾಕ್ಕೋಬೇಕು. ಈರುಳ್ಳಿನ ಕೂಡ ನಾನು ತುಂಬ ತೆಳುವಾಗಿ ಕಟ್ ಮಾಡಿಟ್ಕೊಂಡಿದ್ದೀನಿ ಸಣ್ಣಕ್ಕೆ. ಯಾಕೆ ಅಂದರೆ ಇಲ್ಲಿ ನೀರನ್ನು ಯೂಸ್ ಮಾಡೋದಿಲ್ಲ. ರವೆ ಉಪ್ಪಿಟ್ಟಾದರೆ ಅದಕ್ಕೆ ನೀರು ಹಾಕ್ತೀವಿ, ನಂತರ ಈರುಳ್ಳಿ ಸ್ವಲ್ಪ ಬೆಂದ ನಂತರ ರವೆಯನ್ನು ಬಿಡ್ತೀವಿ. ಇಲ್ಲಿ ನೀರು ಏನೋ ಬಳಸದೇ ಇರೋ ಕಾರಣ ತೆಳುವಾಗಿ ಕಟ್ ಮಾಡಿಟ್ಕೊಂಡ್ರೆ ಈರುಳ್ಳಿ ಬೇಯುತ್ತೆ ಚೆನ್ನಾಗಿ ಅನ್ನೋ ಉದ್ದೇಶಕ್ಕೋಸ್ಕರ ತೆಳುವಾಗಿ ಕಟ್ ಮಾಡಿಟ್ಕೊಂಡಿದ್ದೀನಿ. ಈರುಳ್ಳಿನ ಲೋ ಫ್ಲೇಮಲ್ಲೇ ಬೇಯಿಸ್ಕೋಬೇಕಾಗತ್ತೆ, ಚೆನ್ನಾಗಿ ಬೇಯುತ್ತೆ. ಹೈ ಫ್ಲೇಮ್ ಆದರೆ ಸೀದೋಗೋ ಚಾನ್ಸಸ್ ತುಂಬಾ ಇರುತ್ತೆ. ಅದಕ್ಕೋಸ್ಕರ ಲೋ ಫ್ಲೇಮಲ್ಲೇ ಅದನ್ನು ಈರುಳ್ಳಿನ ಬೇಯಿಸ್ಕೋಬೇಕು. ಈರುಳ್ಳಿ ಒಗ್ಗರಣೆ ಹಾಕಿದ ನಂತರ ಈರುಳ್ಳಿ ಬೇಯೋ ತನಕ ಇಲ್ಲಿ ಇಡ್ಲಿನೆಲ್ಲ ಈ ರೀತಿ ಪುಡಿ ಮಾಡಿಟ್ಕೋಬೇಕು. ಎಲ್ಲವನ್ನು ಪುಡಿ ಮಾಡ್ಕೋಬೇಕು. ಸುಮಾರು ಒಂದು 10-15 ಅಷ್ಟು ಇಡ್ಲಿ ಇದೆ, ಅದನ್ನೆಲ್ಲ ಈ ರೀತಿ ಎಲ್ಲವನ್ನು ಸ್ಮ್ಯಾಶ್ ಮಾಡ್ಕೋತಾ ಇದ್ದೀನಿ. ಇದನ್ನು ಕೂಡ ಒಂದು ಸಲ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಇಡ್ಲಿ ಹುಳಿ ಆಗಿದ್ದಾಗ, ಅಂದರೆ ಸಂಪಣ ಹುಳಿ ಆಗಿದ್ದಾಗ ಇಡ್ಲಿ ಮಾಡಿರ್ತೀವಲ್ಲ, ಅದು ತುಂಬಾ ಚೆನ್ನಾಗಿರುತ್ತೆ. ಸಂಪಣ ಇನ್ನೂ ಹುಳಿ ಬಂದಿಲ್ಲದೆ ಇರೋವಂಥ ಇಡ್ಲಿಲಿ ಸ್ವಲ್ಪ ಅಷ್ಟಾಗಿ ಟೇಸ್ಟ್ ಬರೋದಿಲ್ಲ.
ನೋಡಿ, ಈರುಳ್ಳಿ ಎಲ್ಲ ಬೆಂದು ಬಂದಿದೆ. ಈ ರೀತಿ ಚೆನ್ನಾಗಿ ಕೆಂಪಗೆ ಬೇಯಬೇಕು ಈರುಳ್ಳಿ. ಆ ನಂತರನೇ ಇಡ್ಲಿಯನ್ನು ಮಿಕ್ಸ್ ಮಾಡಬೇಕಾಗತ್ತೆ. ಇಲ್ಲಿ ಈರುಳ್ಳಿ, ಹಸಿಮೆಣಸಿನ್ಕಾಯಿ ಎಲ್ಲನೂ ಹಾಕಿರೋದ್ರಿಂದ ಒಂದು ಸ್ವಲ್ಪ ಉಪ್ಪನ್ನು ಸೇರಿಸ್ಕೋಬೇಕಾಗತ್ತೆ. ಇಡ್ಲೀಲಿ ನಾವು ಉಪ್ಪು ಸಂಪೂರ್ಣಕ್ಕೆ ಉಪ್ಪು ಹಾಕಿರ್ತೀವಿ, ಆದ್ರೂ ಈರುಳ್ಳಿ ಎಲ್ಲ ಹಾಕಿರೋದ್ರಿಂದ ಒಂದು ಸ್ವಲ್ಪ ಉಪ್ಪನ್ನು ಸೇರಿಸ್ಕೋಬೇಕಾಗತ್ತೆ. ತುಂಬಾ ಬೇಗ ಆಗುತ್ತೆ. ಮತ್ತು ಇಡ್ಲಿ ಉಳ್ಕೊಂಡಿದೆಯಲ್ಲ, ವೇಸ್ಟ್ ಆಗೋದು ಬೇಡ ಅಂತ ಉಪ್ಪಿಟ್ಟು ಮಾಡ್ಕೊಂಡು ತಿಂದರೆ ಅದು ಒಂದು ತಿಂಡಿ ಕೂಡ ಆಗುತ್ತೆ. ಒಂದು ಟೈಮಿನ ತಿಂಡಿ ಅದರಲ್ಲೇ ಕಳೆದೋಗುತ್ತೆ. ತುಂಬ ಚೆನ್ನಾಗಾಗುತ್ತೆ. ಒಂದು ಸಲ ಟ್ರೈ ಮಾಡಿ ಫ್ರೆಂಡ್. ಮತ್ತು ಇಡ್ಲಿ ಪುಡಿ ಮಾಡಿರುವಂತಹ ಇಡ್ಲಿ ಎಲ್ಲವನ್ನು ಹಾಕಿದ ನಂತರ ಚೆನ್ನಾಗಿ ಕೈ ಆಡಿಸಿ ಅದಕ್ಕೆ ಕಾಯನ್ನು ಸೇರಿಸ್ಬೇಕು ಕೊನೆಯಲ್ಲಿ. ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ ಎಣ್ಣೆ, ಈರುಳ್ಳಿ ಮತ್ತು ಕಾಯಿ ಎಲ್ಲ ಹಾಕ್ತೀವಿ. ಎಲ್ಲ ಕಂಪ್ಲೀಟ್ ಮಿಕ್ಸ್ ಆಗೋದು ರೀತಿ ಚೆನ್ನಾಗಿ ಕೈ ಆಡಿಸ್ಕೋಬೇಕಾಗತ್ತೆ. ಇಲ್ಲಾಂದರೆ ಕೆಲವು ಕಡೆ ಉಪ್ಪು, ಕೆಲವು ಕಡೆ ಸಪ್ಪೆ ಆಗುವಂತಹ ಚಾನ್ಸಸ್ ಇರುತ್ತೆ. ಆ ಕಾರಣ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ನನ್ನ ಚಾನಲ್ನ ಮೊದಲು ನೋಡ್ತಾ ಇರೋವಂತಹ ವೀಕ್ಷಕರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಇರೋವಂತಹ ಬೆಲ್ ಐಕಾನನ್ನು ಪ್ರೆಸ್ ಮಾಡೋದ್ರಿಂದ ನಾನು ಹಾಕುವಂಥ ಪ್ರತಿಯೊಂದು ವಿಡಿಯೋ ನಿಮಗೆ ಮೊದಲು ಬಂದು ತಲುಪುತ್ತೆ ಫ್ರೆಂಡ್. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you friend.